ಅದಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮಾಡಿದ್ವಿ ಅಂತೇಳಿ ಇವತ್ತು ದೇಶದಲ್ಲಿ ಅರಾಜಕತೆ ಸೃಷ್ಟಿ ಮಾಡ್ತಕ್ಕಂಥ ಸನ್ನಿವೇಶದಲ್ಲಿ ಇವತ್ತು ಆರ್ ಎಸ್ ಎಸ್ ಸಂಘ ಪರಿವಾರದವರು ಇದ್ದಾರೆ. ಜೊತೆಗೆ ಬಿಜೆಪಿ ಕೂಡ ಅದಕ್ಕೆ ಬಿಜೆಪಿ ಸರ್ಕಾರ ಕೂಡ ಅದನ್ನ ಅದಕ್ಕೆ ಕುಮ್ಮಕ್ಕು ನೀಡುತ್ತಾ ಅದಕ್ಕೆ ಬೆಂಬಲವಾಗಿ ನೀಡುತ್ತಾ ಇವತ್ತು ಇಡೀ ದೇಶದಲ್ಲೇ ಆರ್ ಎಸ್ ಎಸ್ ಅಂತಕ್ಕಂಥ ಸಂಘಟನೆ ಕೋಮು ಭಾವನೆಗಳಿಗೆ ಧಕ್ಕೆ ತರ್ತಕ್ಕಂಥ ಸಂಘಟನೆ ಅದು. ಇವತ್ತು ಬೇರೆ ಸಂಘಟನೆಗಳಿಗೆ ಹೋಲಿಸಿದ್ರೆ ಅದು ಜೀರೋ. ಇವತ್ತು ಆಯುಧ ಹಿಡಿಬಾರ್ದು ಅಂತೇಳಿ ಕಾನೂನು ಹೇಳ್ತತೆ. ಆದ್ರೆ ಅವರು ಆ ಪಥಸಂಚಲನದಲ್ಲಿ ಆಯುಧಗಳನ್ನ ಹಿಡ್ಕೊಂಡು ಈ ದೇಶದಲ್ಲಿ ಕೋಮು ಗಲಭೆ ಸೃಷ್ಟಿ ಮಾಡ್ತಕ್ಕಂಥ ಒಂದು ಸನ್ನಿವೇಶ ಸೃಷ್ಟಿ ಮಾಡ್ತಾ ಇದ್ದಾರೆ. ಅದನ್ನ ಕೂಡಲೇ ಆರ್ ಎಸ್ ಎಸ್ ಅಂತಕ್ಕಂಥ ಸಂಘಟನೆ ಜೊತೆಗೆ ಅದಕ್ಕೆ ಬೆಂಬಲ ನೀಡತಕ್ಕಂಥ ಸಂಘಟನೆಗಳನ್ನ ಕೂಡಲೇ ನಿಷೇಧ ಮಾಡ್ಬೇಕಂತೇಳಿ ಈ ಮೂಲಕ ನಾನು ಆ ಹೇಳ್ತಾ ಇದ್ದೇನೆ, ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇನೆ. ಜೊತೆಗೇನೆ ಇವತ್ತು ಇಡೀ ದೇಶದಲ್ಲಿ ಆರ್ ಎಸ್ ಎಸ್ ಸಂಘಟನೆಯ ಕೊಡುಗೆ ಈ ದೇಶಕ್ಕೆ ಏನು? ಪ್ರಜಾಪ್ರ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆರ್ ಎಸ್ ಎಸ್ಗೆ ಮನ್ನಣೆ ಇಲ್ಲ. ಆದರೆ ಅದು ಯಾರೋ ನಮ್ಮ ಮಾಜಿ ಹೋಮ್ ಮಂತ್ರಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಪ್ರಥಮವಾಗಿ ಸರ್ಕಾರನ ಏನು ನಡೆಸಿ ಸರ್ಕಾರ ಬಂದಾಗ, ಕಾಂಗ್ರೆಸ್ ಸರ್ಕಾರ ಬಂದಾಗ ಆರ್ ಎಸ್ ಎಸ್ ಸಂಘಟನೆಯನ್ನು ನಿಷೇಧ ಮಾಡ್ಬೇಕಂತೇಳಿ ಕೆಲವು ವರ್ಷಗಳ ನಿಷೇಧ ಮಾಡಿದ್ರು. ಅದಾದ ನಂತರ ಮತ್ತೆ ಚಾಲ್ತಿಗೆ ಬಂತು. ಇವತ್ತು ನಾವು ದಲಿತ ಸಂಘಟನೆಗಳು ಮತ್ತು ಎಡಪಂಥೀಯ ವಿಚಾರವಂತರು ಇವತ್ತು ಸಂವಿಧಾನ ಅಡಿಯಲ್ಲಿ ನಮ್ಗೆ ಏನು ಹಕ್ಕು ಸಿಗಬೇಕಂತ ನಾವು ಸಂಘಟನೆ ಕಟ್ಕೊಂಡು ಹೋರಾಟ ಮಾಡ್ತೀವಿ. ಅವರಂಗ ಸನಾತನ ಸನಾತನ ಧರ್ಮ ಈ ದೇಶದಲ್ಲಿ ಉಳಿಬೇಕು, ಆ ಈ ದೇಶವನ್ನ ನಾವು ಹಿಂದೂ ರಾಷ್ಟ್ರ ಮಾಡಬೇಕು ಅಂತ ಅಂತ ಹೇಳಿಕೆ ಹೇಳಿಕೆ ಕೊಡ್ತಾ ಅದನ್ನ ಪ್ರಚಾರ ಮಾಡ್ತಕ್ಕಂಥ ಸನ್ನಿವೇಶದಲ್ಲಿ ಸಂಘಟನೆ ಮಾಡ್ತಾ ಇದೆ. ಅದನ್ನ ಕೂಡಲೇ ನಿಷೇಧ ಮಾಡಬೇಕು.
ಜಿಂದಾಬಾದ್ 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 ಜಿಂದಾಬಾದ್.
ಕೋಮುವಾದಿ ಬಿಜೆಪಿ ಸರ್ಕಾರಕ್ಕೆ ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ಕೋಮುವಾದಿ ಆರ್ ಎಸ್ ಎಸ್ ಬಜರಂಗ ದಳ ಸಂಘ ಪರಿವಾರಕ್ಕೆ ಬೇಕು, ಆರ್ ಎಸ್ ಎಸ್ ಅನ್ನು ನಿಷೇಧಿಸಬೇಕು. ಜಿಂದಾಬಾದ್ ಜಿಂದಾಬಾದ್.
ದೇಶದಲ್ಲಿ ಕೋಮು ಗಲಭೆ ಸೃಷ್ಟಿಸುತ್ತಿರುವ ಆರ್ ಎಸ್ ಎಸ್ಗೆ, ಕೋಮು ಗಲಭೆ ಸೃಷ್ಟಿಸುತ್ತಿರುವ ಆರ್ ಎಸ್ ಎಸ್ಗೆ ಜಿಂದಾಬಾದ್ ಜಿಂದಾಬಾದ್. ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಆರ್ ಎಸ್ ಎಸ್ ಸಂಘ ಪರಿವಾರದವರಿಗೆ, ಆರ್ ಎಸ್ ಎಸ್ ಸಂಘ ಪರಿವಾರದವರಿಗೆ ನಿಷೇಧಿಸಬೇಕು, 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 ನಿಷೇಧಿಸಬೇಕು.
ಕೋಮು ಭಾವನೆ ಆಡುತ್ತಿರುವ ಆಡುತ್ತಿರುವ ಬಿಜೆಪಿ ಸರ್ಕಾರಕ್ಕೆ, ಕೋಮುವಾದಿ ಬಿಜೆಪಿ ಸರ್ಕಾರಕ್ಕೆ.
ಕೂಡಲೇ ಅದನ್ನ ಸರ್ಕಾರ ನಿಷೇಧ ಮಾಡಬೇಕು. ಬೇರೆ ಬೇರೆ ಸಂಘಟನೆಗಳು ನ್ಯಾಯಬದ್ಧವಾಗಿ ಈ ದೇಶದ ಕಟ್ಟಕಡೆಯ ಪ್ರಜಾಪ್ರಭುತ್ವದಲ್ಲಿ ಬದುಕ್ತಕ್ಕಂಥ ನ್ಯಾಯ ವ್ಯಕ್ತಿಗಳಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಹಾಗಾಗಿ ಇವತ್ತು ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ನೇತೃತ್ವದಲ್ಲಿ ಮತ್ತು
ಕೈ ಕೈ ಬಿಡ್ರಣ್ಣ.
ಕೋಮುವಾದಿ ಆರ್ ಎಸ್ ಎಸ್ ಸಂಘಕ್ಕೆ, ಕೋಮುವಾದ ಆರ್ ಎಸ್ ಎಸ್ ಸಂಘಕ್ಕೆ, ಕೋಮುವಾದ ಆರ್ ಎಸ್ ಎಸ್ ಸಂಘಕ್ಕೆ.
ಅನುಭವಿಸಲು ಆರ್ ಎಸ್ ಎಸ್ ಕುತಂತ್ರವನ್ನು ಖಂಡಿಸಿ ಪ್ರತಿಭಟನೆ. ಹತ್ತೊಂಬತ್ತು ನೂರ ಐವತ್ತರ ದಶಕದಲ್ಲಿ ಆರ್ ಎಸ್ ಎಸ್ ಹಾಗೂ ವಿಶ್ವ ಹಿಂದೂ ಸಭಾದಂಥ ಸಂಘಟನೆಗಳೊಂದಿಗೆ ಹೊಂದಾಣಿಕೆ.